ದ್ವೇಷ ಭಾಷಣದ ಬಿಲ್ ಏನಿದೆ ವಿಧಾನಸಭೆಯಲ್ಲಿ, ಅದು ಈ ಸರ್ಕಾರಕ್ಕೆ ಗೌರವ ಇದ್ದಿದ್ರೆ, ಮಾನ ಮರ್ಯಾದೆ ಇದ್ದಿದ್ರೆ ಬಿಲ್ಲನ್ನ ಮಂಡಿಸುವಂಥದ್ದು, ಅದಕ್ಕೆ ಚರ್ಚೆಗೆ ಅವಕಾಶ ಕೊಡೋ ಕೊಡುವಂಥದ್ದು ಅದು ಕಾನೂನಾತ್ಮಕ. ಯಾವುದೇ ಬಿಲ್ ಅಂದ್ರೆ ಅದು ಕಾನೂನಾಗೋದು. ಯಾವುದೇ ಕಾನೂನು ಆಗ್ಬೇಕಾದ್ರೆ ಜನರ ಮೇಲೆ ಅದು ಪರಿಣಾಮ ಏನಾಗುತ್ತೆ, ಇದೆಲ್ಲ ಚರ್ಚೆ ಆಗ್ಬೇಕು. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ, ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅದಕ್ಕೆ ಪ್ರಾವಿಷನ್ ಜಾಸ್ತಿ ಕೊಟ್ಟಿದ್ದಾರೆ. ವಿಧಾನಸಭೆ ಇರೋದು ಗಲಾಟೆ ಮಾಡೋದು ಅಥವಾ ಬೇರೆ ಚರ್ಚೆ ಅಲ್ಲ. ವಿಧಾನಸಭೆ ಇರೋದು ಪ್ರಮುಖವಾಗಿ ಬಿಲ್ ಮಾಡೋದಕ್ಕೆ. ಆ ಬಿಲ್ಗೆ ಚರ್ಚೆ ಮಾಡೋಕೆ ಅವಕಾಶ ಕೊಡಲಿಲ್ಲ. ಈ ಯಾವುದು ವಾಕ್ ಸ್ವಾತಂತ್ರ್ಯ, ದ್ವೇಷ ಭಾಷಣ, ದ್ವೇಷ ಭಾಷಣದ ಬಿಲ್ ಏನಿದೆ ಚರ್ಚೆ ಮಾಡೋಕ್ಕೆ ಅವಕಾಶ ನಾನು ಪ್ರಸ್ತಾವ ಮಾಡ್ತಾ ಇದ್ದೀನಿ ಅಪೋಸಿಷನ್ ಲೀಡರ್ ಆಗಿ. ಆಗ್ಲೇ ಹೌದು ಎನ್ನುವರು ಹೌದು ಎನ್ನಿ ಅಂತ ಹೇಳ್ಬಿಟ್ರು. ಯಾಕೆ ಭಯ ಇವ್ರಿಗೆ? ಚರ್ಚೆ ಆದ್ರೆ ಇದರಲ್ಲಿರೋ ಉಳುಕುಗಳೇನಿದೆ, ಇದು ಜನರಿಗೆ ಯಾವ ರೀತಿ ದ್ರೋಹ ಬಗೀತಾ ಇದ್ದಾರೆ ಗೊತ್ತಾಗ್ತೈತೆ ಅಂತ ಹೇಳಿ ಅದನ್ನ ಮುಚ್ಚಿಡುವಂತ ಕೆಲಸವನ್ನ ಮಾಡಿದ್ರು. ಬಿಲ್ಲನ್ನ ತರಾತುರಿಯಲ್ಲಿ ಪಾಸ್ ಮಾಡಿದ್ರು. ಇದು ಸ್ಪೀಕರ್ ಅವರ ನಡೆನೂ ಕೂಡ ನಮ್ಗೆಲ್ಲ ಬೇಸರ ತಂದಿದೆ. ಸ್ಪೀಕರ್ ಅವರ ನಡೆನೂ ಕೂಡ ನಮ್ಗೆಲ್ಲ ಬೇಸರ ತಂದಿದ್ದು, ಮಾಡಬಾರ್ದಾಗಿತ್ತು. ಸಣ್ಣ ಪುಟ್ಟ ಗಲಾಟೆ ಆಗೋದು ವಿಧಾನಸಭೆಯಲ್ಲಿ ಸಾಮಾನ್ಯ. ಅದು ಒಂದ್ ನಿಮಿಷ ಅದನ್ನ ಕರೆದು ಮಾತಾಡಿದ್ರೆ ಅಲ್ಲಿಗೆ ಮುಗ್ದೋಯ್ತು. ಬಟ್ ನಮ್ಮಲ್ಲಿ ಹದಿನೈದು ಜನ ಈ ಈ ಬಿಲ್ ಬಗ್ಗೆ ಮಾತಾಡೋದಿಲ್ಲ. ಅದಕ್ಕೆ ಬೆಳಕು ಚೆಲ್ಲಿ ಸರ್ಕಾರಕ್ಕೆ ಸದನ ಸಮಿತಿಗೆ ಒಪ್ಪಿಸಬೇಕು ಅಂತ ನಾವು ತೀರ್ಮಾನವನ್ನು ಮಾಡಿದ್ರು ಪಾರ್ಟಿಯಲ್ಲಿ. ಆದ್ರೆ ಏಕಾಏಕಿ ಬಿಲ್ಲನ್ನ ಪಾಸ್ ಮಾಡಿರುವಂಥದ್ದು ಒಳ್ಳೇದಲ್ಲ. ಈಗ ಗವರ್ನರ್ಗೆ ಹೋಗಿದೆ. ಸೋಮವಾರ ಬೆಳಗ್ಗೆ ನಾನು ಮತ್ತು ರಾಜ್ಯದ ಅಧ್ಯಕ್ಷರು ಛಲವಾದಿ ನಾರಾಯಣ ಸ್ವಾಮಿಯವರು, ನಮ್ಮ ಇತರ ಮುಖಂಡರುಗಳೆಲ್ಲರೂ ಕೂಡ ಗವರ್ನರನ್ನ ಭೇಟಿ ಮಾಡಿ ಆ ಬಿಲ್ಗೆ ಯಾವುದೇ ಕಾರಣಕ್ಕೂ ಸಹಿ ಆಗಬೇಡಿ, ಇದು ಜನರ ದ್ರೋಹ ಮಾಡುವಂಥ ಬಿಲ್ಲು, ವಾಕ್ ಸ್ವಾತಂತ್ರ್ಯವನ್ನ ಕಸಿಯುವಂಥದ್ದು, ಮಾಧ್ಯಮವನ್ನ ಹದ್ದುಬಸ್ತಲ್ಲಿ ಇಟ್ಕೊಳ್ಳುವಂಥದ್ದು, ಮಾಧ್ಯಮ ಮಾಧ್ಯಮವನ್ನ ಕತ್ತಿಸ್ಕುವಂತ ಒಂದು ಪ್ರಯತ್ನ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಎಮರ್ಜೆನ್ಸಿ ಅಂತಂದು congress ಅವರು ಮಾಡಿದ್ರು. ಅದೇ ಚಾಳಿ, ಈ ಅದೇನು ಹೇಳ್ತಾರೆ, ಅದೇನೋ ಮನೆ ಅಕ್ಕನ ಚಾಳಿ, ಅದೇನೋ ಮನೆ ಮಂದಿಗೆಲ್ಲ,
ಹಿರಿಯಕ್ಕನ ಚಾಳಿ, ಹಿರಿಯಕ್ಕನ ಚಾಳಿ ಮನೆ.
ಹಾ ಮನೆ ಮಂದಿಗೆಲ್ಲ ಅಂತ ಅದಲ್ಲ, ಹಂಗೆ ಅವ್ರ ಚಾಳಿನೇ ಹಂಗೆ. ವಾಕ್ ಸ್ವಾತಂತ್ರ್ಯ ಕಸಿಬೇಕು, ಮಾಧ್ಯಮದ ಮೇಲೆ ಏರ್ಬೇಕು, ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ವಿಜಯೇಂದ್ರ ಅವರು ಎಲ್ಲರೂ ಕೂಡ ನಾವು ಸೋಮವಾರ ಹೋಗ್ತಾ ಇದ್ರಿ. ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ನಾನೇ ಮಾತಾಡಿ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ. ಸೊ ಸೋಮವಾರ ಹೋಗಿ ಗವರ್ನರ್ಗೆ ಬಹಳ ಇದರಿಂದ ಆಗುವಂತ ಅನಾಹುತಗಳನ್ನ ಗವರ್ನರ್ಗೆ ವಿವರಿಸ್ತೀವಿ. ಯಾಕಂದ್ರೆ ಅವರೇ ರಾಜ್ಯದ ಮೊದಲ ಪ್ರಜೆ ಹೆಡ್, ಅವರೇ ಹೆಡ್. ಅದಕ್ಕೆ ಅವ್ರಿಗೆ ನಮ್ಮ ಅಹವಾಲು. ಇಲ್ಲಿ ನಾವು ಹೇಳಕ್ ಅಹವಾಲೇ ಬಿಡ್ಲಿಲ್ಲ, ಅದಕ್ಕೆ ನಮ್ಗೆ ಬೇರೆ ದಾರಿ ಇಲ್ಲ. ನಾವು ಗವರ್ನರ್ಗೆ ಹೋಗಿ ಆಗಿರುವಂಥ ತಪ್ಪನ್ನ ಸರಿ ಮಾಡಿ ಅಂತೇಳಿ ನಾವು ಗವರ್ನರ್ ಅವ್ರಿಗೆ ವಿನಂತಿಯನ್ನ ಮಾಡ್ತೀವಿ.
ಸರ್, ದ್ವೇಷ ಭಾಷಣ ಬಿಲ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಆದ್ರೆ ಒಳ ಮೀಸಲಾತಿಯ ಮಸೂದೆ ಏನಿದೆ ಅದನ್ನ ವಾಪಸ್ ಕಳಿಸಿದ್ದಾರೆ ಸ್ಪಷ್ಟೀಕರಣಕ್ಕೋಸ್ಕರ. ಯಾಕಂದ್ರೆ ಈಗಾಗಲೇ ಆ ಮಸೂದೆ ಮಂಡನೆ ಆಗಿ ರಾಜ್ಯಪಾಲರ ಒಪ್ಪಿಗೆ ಸಿಕ್ಬಿಟ್ಟಿದ್ರೆ ಒಂದಷ್ಟು ನೇಮಕಾತಿಗಳಾಗೋ ಆಗೋದಿತ್ತು, ಗೊಂದಲಗಳು ಪರಿಹಾರ ಆಗೋದು.
ನೋಡಿ, ಗವರ್ನರ್ ಕ್ಲಾರಿಫಿಕೇಶನ್ಸ್ ಕೇಳಿದ್ದಾರೆ. ಏನೇ ಕಾನೂನು ಆಗ್ಬೇಕಾದ್ರೂ ತಪ್ಪು ಸರಿಗಳನ್ನ ಚರ್ಚೆ ಮಾಡಬೇಕು. ಅದು ಪ್ರಜಾಪ್ರಭುತ್ವ, that is democracy, that is the beauty of the democracy. ಆ ದೃಷ್ಟಿಯಿಂದ ಮಾಡಿದ್ದಾರೆ. ಅದೇನು ಪ್ರಶ್ನೆ, ಅದೇನು ಉದ್ಭವ ಆಗಲ್ಲ.
ಸರ್, ಈಗ
ಆ ಮೀಲ ಮೀಸಲಾತಿದ್ದು ಕೂಡ ಕಾನೂನಾತ್ಮಕವಾಗಿ ಏನ್ ಸರಿ ಇದೆ ನೋಡಿ ಮಾಡ್ತಾರೆ ಅಂತ ಅನ್ಸುತ್ತೆ ನನಗೆ.
ಸರ್, ಕೇರಳದಲ್ಲಿ ಒಂದು ಹೊಸ ಮಸೂದೆಯನ್ನ ತರಲಾಗಿದೆ, ಮಲಯಾಳಂವನ್ನ ಪ್ರಥಮ ಭಾಷೆಯಾಗಿ ಎಲ್ಲಾ ಶಾಲೆ ಕಾಲೇಜುಗಳಲ್ಲಿ ಕಲಿಸಬೇಕು ಅನ್ನುವಂತಹದ್ದು. ಇದು ಎಲ್ಲ ಒಂದ್ ಕಡೆ ಏನು ಗಡಿಭಾಗದ ಏನು ಜಿಲ್ಲೆಗಳಲ್ಲಿ kannada ಕಲಿತಿರುವಂತಹ ಶಾಲೆಗಳ ಮೇಲೆ ಒತ್ತಡ ಹೇರಿದಾಗುತ್ತೆ ಮತ್ತು ಅಲ್ಲಿ ಮಲಯಾಳಂವನ್ನ ಮೊದಲ ಭಾಷೆಯಾಗಿ ಮಾಡಿದ್ರೆ kannada ಎಲ್ಲ ಒಂದ್ ಕಡೆ ಸತ್ತು ಹೋಗುತ್ತೆ ಅನ್ನುವಂತ ಆತಂಕ ಇರುವಂತದ್ದು.
ಇದು ಸಿದ್ದರಾಮಯ್ಯನವರ ಬ್ರದರ್ಸ್ ಮಾಡಿರೋದು, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರ ಬ್ರದರ್ಸ್. ಯಾಕಂದ್ರೆ ಕೇರಳ ಅದು ಯಾವುದು I N D A ಅಲ್ಲ, ಇಂಡಿ I N D A ಅವರ ಪಾರ್ಟ್ನರ್, ಅಂದ್ರೆ close close partners, friends, closest.
ಇಂಡಿ
ಆ ಕ್ಲೋಸೆಸ್ಟ್ ಅವ್ರಿಗೆ ಮೊದಲೇ ಇವ್ರ ಹತ್ರ ಮಾತಾಡಿರ್ತಾರೆ. ಇವರು ನಾನು ಒದ್ದಂಗೆ ಮಾಡ್ತೀನಿ, ನೀನು ಒದ್ದಂಗೆ ಮಾಡು ಅಂತ ಅಷ್ಟೇ. ಇದು ಏನ್ ಬೇರೆ ಏನಿಲ್ಲ. ಯಾಕಂದ್ರೆ I N D A partners ಅಂದ್ರೆ ಏನೇ ತೀರ್ಮಾನ ತೆಗೆದುಕೊಳ್ಬೇಕಾದ್ರೂ ಮಾತುಕತೆ ಇರ್ತದೆ, ಸೌಹಾರ್ದತೆ ಇರ್ತದೆ. ಇವಾಗ ನಮ್ದಿಲ್ವಾ, ನಮ್ದು jds ಇರ್ತದೆ, ನಮ್ದು ನಿತೀಶ್ ಕುಮಾರ್ ಪಾರ್ಟಿ ಇದೆ, ಏನೇ ಮಾಡ್ಬೇಕಾದ್ರೂ ತೀರ್ಮಾನ ಆಗುತ್ತೆ. ಇದರಲ್ಲಿ ಇದು ಏಕಾಏಕಿ ತೀರ್ಮಾನ ಮಾಡವ್ರೆ ಅಂದ್ರೆ ಇದರಲ್ಲಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಕೈವಾಡ ಪಕ್ಕ ಇದೆ. ಇವ್ರ ಬ್ರದರ್ಸು ಅವರೆಲ್ಲ ಚರ್ಚೆ ಮಾಡಿ, ನಾವು ಸುಮ್ಮನೆ kannada kannada ಅಂತೀರಿ, ನೀವು ಮಲಯಾಳಿ ಮಲಯಾಳಿ ಅನ್ನಿ, ಅಲ್ಲಿ ಮ್ಯಾಚ್ ಮಾಡ್ಬಿಡೋಣ ಇಬ್ರು, ಮ್ಯಾಚ್ ಫಿಕ್ಸಿಂಗ್ ಅಂತ ಮಾಡ್ಕೊಂಡಿರೋದು.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಖಾರವಾಗಿ ಪತ್ರ ಬರೆದಿದ್ದಾರೆ ಪಿಣರಾಯಿ ವಿಜಯನ್ಗೆ, ಈ ಕಾಯ್ದೆ ವಾಪಸ್ ತಗೊಳ್ಳಿ.
ಹಂಗಿದ್ದಿದ್ರೆ ಆಕ್ಷನ್ ತಗೊಂಡ್ಲಿ ಸಿದ್ದರಾಮಯ್ಯನವರು. ಅದೇ ಹೇಳ್ದಲ್ಲ, ಅಂಡರ್ಸ್ಟ್ಯಾಂಡಿಂಗ್. ಅದು ಖಾರ ಅಂದ್ರೆ ಆಗಲ್ಲ. ಅವ್ರು ಹೆಂಗ್ ಹೇಳಿದ್ರು ಹಂಗ ಹೇಳಿದ್ರ ಬುಲ್ಡೋಜರ್ ಸರ್ಕಾರ ಕರ್ನಾಟಕದಲ್ಲಿ ಅಂದ್ರು, ಸಿದ್ದರಾಮಯ್ಯ ಬುಲ್ಡೋಜರ್ ಅಂತ ಹೇಳಿದ್ರ ಕೇರಳ ಸರ್ಕಾರನ ಬುಲ್ಡೋಜರ್ ಅಂತ ಹೇಳಿದ್ರ ಯಾಕೆ ಹೇಳಿಲ್ಲ? ಸ್ಟ್ರಾಂಗ್ ಖಾರ ಅಲ್ಲ, ಉಪ್ಪು ಖಾರ ಎರಡು ಸೇರ್ಸ್ ಹಾಕ್ಬೇಕು, ಅವಾಗೆ ಅವ್ರು ಭಯ ಬೀಳೋದು. ಹೇಳಿ ಬುಲ್ಡೋಜರ್ ಸರ್ಕಾರ ಅಂತ ಹೇಳಿ ಸಿದ್ದರಾಮಯ್ಯನವರು ಕೇರಳ ಸರ್ಕಾರವನ್ನ ಹೇಳಲ್ಲ. ಎಲ್ಲ ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್. ಇದು ಕನ್ನಡಕ್ಕೆ ದ್ರೋಹ ಬಾಗದಂತ ಸರ್ಕಾರ. ಮೊನ್ನೆನೆ ಹೋಗಿದ್ರಲ್ಲಪ್ಪ, ಅಲ್ಲೇ ಅವ್ರ ಜೊತೆ ವೇದಿಕೆ ಮೇಲೆ ಕೈ ಕುಲ್ಕಿ ಪುಷ್ಪ ಕೊಟ್ಟು ಆಲಿಂಗನ ಎಲ್ಲ ಮಾಡಿದ್ರಲ್ಲ, ಅವಾಗ ಕೇಳ್ಬೇಕಾಯ್ತು. ಇದು ಬರ್ಬೇಕಾದ್ರೆ ಪೂರ್ವ ತಯಾರಿ ಆಗಿರ್ತದೆ ಅಲ್ಲಿ.
ಹೇಳ್ಬೇಕಾಯ್ತು, ಏನು ಇಲ್ಲ. ಯಾವ್ದ್ಯಾವ್ದಕ್ಕೂ ಕೇಂದ್ರ ಸರ್ಕಾರ ಅನ್ಯಾಯ, ಕೇಂದ್ರ ಸರ್ಕಾರ ಅನ್ಯಾಯ, ಮೋದಿ ಅನ್ಯಾಯ ಅಂತಾರಲ್ಲ, ನಿಮ್ ಪಾರ್ಟ್ನರ್ಗಳು ಮಾಡ್ತಾವ್ರಲ್ಲ ಬ್ರದರ್ಸ್, ಅದನ್ನ ಯಾಕೆ ಅನ್ಯಾಯ ಅಂತ ಹೇಳಲ್ಲ? ಇದು ಸಿದ್ದರಾಮಯ್ಯನವರ ದ್ವಿಮುಖ ನೀತಿ, ಇದು ಒಳ್ಳೇದಲ್ಲ, kannada ಕ್ಕೆ ಮಾರಕ. ಸಿದ್ದರಾಮಯ್ಯನವರು kannada ಕ್ಕೆ ಮಾರಕ ತರುವಂತ ಕೆಲಸವನ್ನ ಮಾಡಿದರೆ ಇದಕ್ಕೆ ಪ್ರೊಟೆಸ್ಟ್ ಯಾವ ರೀತಿ ಇರಬೇಕು ಅಂದ್ರೆ ಬೆಚ್ಚಿ ಬೀಳ್ಬೇಕು ಕೇರಳದವರು. ಆ ರೀತಿಯ ಪ್ರೊಟೆಸ್ಟ್ ಆದ್ರೆ ಜನಕ್ಕೆ ನಂಬಿಕೆ ಬರ್ತದೆ, ಇಲ್ಲ ಅಂದ್ರೆ ನೀವು ಇನ್ವಾಲ್ವ್ ಅಂತ ನಾವು ತಿಳ್ಕೊಂತೀವಿ.
Yes sir.